ಇವತ್ತಿನ ಕ್ಲಾಸಲ್ಲಿ ನಾವೇನು ಕಲಿತೀವಿ ಅಂತ ಹೇಳಿದ್ರೆ, ಇಂಗ್ಲೀಷಲ್ಲಿ ತುಂಬಾ ಮುಖ್ಯವಾಗಿ ಬೇಕಾಗಿರೋದು, ಇಂಗ್ಲಿಷ್ ರೀಡಿಂಗ್ ಅಂಡ್ ರೈಟಿಂಗ್ ತುಂಬಾ ಮುಖ್ಯವಾಗಿ ಬೇಕಾಗಿರುವಂಥದ್ದು ಏನು ಅಂತ ಹೇಳಿದ್ರೆ ಸ್ಪೆಲ್ಲಿಂಗ್ ರೂಲ್ಸ್. ನಾವೇನೇ ಕಲ್ತ್ರು ಸ್ಪೆಲ್ಲಿಂಗ್ ರೂಲ್ಸ್ ಬಹಳ ಇಂಪಾರ್ಟೆಂಟ್. ಸ್ಪೆಲ್ಲಿಂಗ್ ರೂಲ್ಸ್ ನಾವು ತಿಳ್ಕೊಂಡಿದ್ರೆ ನಮಗೆ ಸ್ವಲ್ಪ ಕನ್ಫ್ಯೂಷನ್ ಇರಲ್ಲ. ಓಕೆ, ಈಗ ನಾವು ಓದ್ಬೇಕಾದ್ರೆ ಮತ್ತೆ ಬರಿಬೇಕಾದ್ರೆ ಸ್ಪೆಲ್ಲಿಂಗ್ ರೂಲ್ಸ್ ಕರೆಕ್ಟಾಗಿ ನಾವು ಫಾಲೋ ಮಾಡ್ತೀವಿ ಅನ್ನೋದು ಸೆಕೆಂಡ್ರಿ. ಬಟ್ ಸ್ಪೆಲ್ಲಿಂಗ್ ರೂಲ್ಸ್ ಕರೆಕ್ಟಾಗಿ ನಾವು ತಿಳ್ಕೊಂಡಿದ್ರೆ ನಮಗೆ ಕನ್ಫ್ಯೂಷನ್ ದೂರ ಆಗುತ್ತೆ. ಓಕೆ, ಇದು ಯಾಕೆ ಹಿಂಗೆ ಬರುತ್ತೆ, ಈ ಸ್ಪೆಲ್ಲಿಂಗ್ ಯಾಕೆ ಇಲ್ಲಿ ಬರುತ್ತೆ, ಇದನ್ನ ಯಾಕೆ ಹಿಂಗೆ ಹೇಳ್ಬೇಕು, ಇದು ನಮಗೆ ಕನ್ಫ್ಯೂಷನ್ ದೂರ ಆಗುತ್ತೆ. ಅವಾಗ ನಮ್ದು ರೀಡಿಂಗ್ ಮತ್ತೆ ರೈಟಿಂಗ್ ಇಂಪ್ರೂವ್ ಆಗುತ್ತೆ. ಓಕೆ, ರೈಟ್. ಓಕೆ, ಸೊ ಇವತ್ತಿನ ಕ್ಲಾಸಲ್ಲಿ ಸ್ಪೆಲ್ಲಿಂಗ್ ರೂಲ್ ಸ್ಟಾರ್ಟ್ ಮಾಡೋಣ. ಸೊ ರೂಲ್ ನಂಬರ್ 1 ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ರೂಲ್ ನಂಬರ್ 1, ಇಂಗ್ಲಿಷ್ ಪದಗಳು ಯಾವುದೇ ಇಂಗ್ಲಿಷ್ ಪದಗಳು JIVU, okay, JIVU ಅಲ್ಲಿ ಎಂಡ್ ಆಗೋದಿಲ್ಲ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಯಾವುದೇ ಇಂಗ್ಲಿಷ್ ಪದಗಳು JIVU ಅಲ್ಲಿ ಎಂಡ್ ಆಗಲ್ಲ. ಅಂದ್ರೆ ಇಂಗ್ಲಿಷ್ ವರ್ಡ್ಸ್ ಅಲ್ಲಿ ಕೊನೆಯಲ್ಲಿ ಲಾಸ್ಟಿಗೆ J ಬರಲ್ಲ, I ಬರಲ್ಲ, V ಬರಲ್ಲ, ಅಲ್ಲ V ಬರಲ್ಲ, U ಬರಲ್ಲ. ಲಾಸ್ಟಿಗೆ ಯಾವ ಅಕ್ಷರಗಳು ಬರೋದಿಲ್ಲ. ಅದ್ರ ಬದಲು ಬೇರೆ ಅಕ್ಷರಗಳು ಬರ್ತವೆ. ಬಟ್ ಅದರಲ್ಲೂ ಕೆಲವು ಅಕ್ಷರಗಳು ಬರುತ್ತೆ, ಕೆಲವು ಪದಗಳಲ್ಲಿ ಈ ಅಕ್ಷರಗಳು ಬರುತ್ತೆ, ಬಟ್ ಅದು ಬಹಳ ಕಡಿಮೆ. ಅದಕ್ಕೆ ನಾವು ಎಕ್ಸೆಪ್ಷನ್ ಅಂತ ಹೇಳ್ತೀವಿ. ಎಕ್ಸೆಪ್ಷನ್ ಅಂದ್ರೆ ಏನು? ಈ ಪದಗಳನ್ನು ಹೊರತುಪಡಿಸಿ ಬೇರೆ ಪದಗಳಲ್ಲಿ ನಮಗೆ ಇದು ಬರುವಂಥದ್ದು ಇದೆ. ಅಂದ್ರೆ ಜಾಸ್ತಿ 98% ನಿಮಗೆ ಸೈಲೆಂಟ್, ಸಾರಿ 98% ನಿಮಗೆ ಇದು ಬರೋದಿಲ್ಲ. ಇನ್ನು 2% ಇಲ್ಲ, 98% ಇಲ್ಲ, ಇದರಲ್ಲಿ 99% ಅಂತಲೇ ಹೇಳ್ಬೋದು. ಓಕೆ, ಸೊ ಇದನ್ನ ನಾವು ನೋಡೋಣ, ನಾವು ಯಾವ ಯಾವ ವರ್ಡ್ಸ್ ಅಲ್ಲಿ ಈ ಸೌಂಡ್ಸ್ ಬರಲ್ಲ ಅನ್ನೋದನ್ನ ನೋಡೋಣ. ಓಕೆ, ರೈಟ್. ಸೊ ಇಲ್ಲಿ ನೋಡಿ, ಹಾಗಾದ್ರೆ ಜೆ ಸೌಂಡ್ ಏನು? ಜೆ ಸೌಂಡ್ ಏನು? ಜ. I sound E ಅಥವಾ I, V sound ವ, you sound ಏನು? ಅ ಅಥವಾ you, right? So ಹಾಗಾದ್ರೆ ಜೆ ಸೌಂಡ್ ಬಂದ್ರೆ ನಾವೇನ್ ಮಾಡಬೇಕು? ಕನ್ನಡದಲ್ಲಿ ಜ ಜ ಅಂತ ಸೌಂಡ್ ಇದೆಯಲ್ವಾ? ಈಗ ಉದಾಹರಣೆಗೆ ಲಾರ್ಜ್, ಲಾರ್ಜ್ ಅಂತ ನಾವು ಹೇಳ್ಬೇಕು. ಲಾರ್ಜ್ ಅಂತ ಹೇಳ್ಬೇಕಾದ್ರೆ ಕೊನೆಯಲ್ಲಿ ಏನಿದೆ? ಜ ಸೌಂಡ್ ಇದೆ. ಓಕೆ, ಸೊ ಇದನ್ನು ನಾವು ಕನ್ನಡದಲ್ಲಿ ಬರೆಯೋದಾದ್ರೆ ಲಾರ್ಜ್, ಜ ಜ ಸೌಂಡ್ ಇದೆ ಅಲ್ವಾ? ಇಲ್ಲಿ ನಾವು ಜೆ ಹಾಕೋಗಿಲ್ಲ. ಈ ಜೆ ಬದಲು ನಾವೇನ್ ಮಾಡಬೇಕು? ಜಿ ಇ ಹಾಕ್ಬೇಕು. ಜೆ ಬದಲು ಕೊನೆಯಲ್ಲಿ ಜಿ ಮತ್ತೆ ಇ ಹಾಕ್ಬೇಕು. ಜಿ ಇ ಬಂದ್ರೆ ನಾವು ಅದನ್ನ ಜ ಅಂತ ಹೇಳ್ತೀವಿ ಕೊನೆಯಲ್ಲಿ, ಮಧ್ಯದಲ್ಲ. ಕೊನೆಯಲ್ಲಿ ಜಿ ಇ ಬಂದ್ರೆ ಏನಂತ ಹೇಳ್ತೀವಿ? ಜ ಅಂತ ಹೇಳ್ತೀವಿ. ಓಕೆ, ಅರ್ಥ ಆಯ್ತಲ್ಲ? ಸೊ ಹಾಗೆ ನೋಡಿ ಇಲ್ಲಿ large, charge, barge, okay, edge. ಆಮೇಲೆ ಎ ಆರ್, ಎ ಆರ್ ಬಂದಾಗ ಆರ್ ಅಂತ ಬರುತ್ತೆ, ಹೌದಾ? ಎಡ್ಜ್, ಇಲ್ಲಿ ಡಿ ಸೈಲೆಂಟ್ ಆಗಿರುತ್ತೆ. ಓಕೆ, ಇದನ್ನ ಬೇಕಾದ್ರೆ ನಾವು ಸ್ವಲ್ಪ ದೊಡ್ಡದು ಮಾಡೋಣ. ಓಕೆ, ಇಲ್ಲಿ ನೋಡಿ ಕೊನೆಯಲ್ಲಿ ಏನ್ ಅಕ್ಷರ ಇದೆ? ಜ ಅಂತ ಸೌಂಡ್ ಇದೆ. ಜ ಸೌಂಡಿಗೆ ನಾವು ಜೆ ಹಾಕೋದಿಲ್ಲ, ಜಿ ಹಾಕ್ತೀವಿ. I mean G E ಹಾಕ್ತೀವಿ. ಬರೀ ಜಿ ಹಾಕಿದ್ರೆ ಏನಾಗುತ್ತೆ? ಜಿ ಹಾಕಿದ್ರೆ ಬರೀ ಗ ಅಂತ ಹೇಳ್ಬೇಕಾಗತ್ತೆ. ಅದೇ ಜಿ ಇ ಇದ್ರೆ ಕೊನೆಯಲ್ಲಿ, ಕೊನೆಯಲ್ಲಿ ನೆನಪಿರ್ಲಿ, ಕೊನೆಯಲ್ಲಿ ಜಿ ಇ ಬಂದ್ರೆ it is always ಜ. ಸೊ ಇದೇ ಒಂದು ರೂಲ್ ಇದೆ. ಜಿ ಜಿ ಗ ಮತ್ತೆ ಜ ಎಲ್ಲ ಆಗುತ್ತೆ, ಅದೇ ಒಂದು ಸಪರೇಟ್ ರೂಲ್ ಇದೆ. ಓಕೆ, ಸೊ ಇದರಲ್ಲಿ ನೋಡಿ ಇದು ಡಿ ಸೈಲೆಂಟ್ ಆಗಿರುತ್ತೆ. ಹೆಂಗು? ಜ ಜ ಡಿ ಸೈಲೆಂಟ್. ಡಿ ಸೈಲೆಂಟ್ ಅಂದ್ರೆ ನಾನು ಆಲ್ರೆಡಿ ಹೇಳಿದ್ದೀನಿ, ಡಿ ಸೈಲೆಂಟ್ ಆಗಿ ಪಕ್ಕದಲ್ಲಿ ಜಿ ಇ ಬಂತು ಅಂದ್ರೆ it is ಜ ಅಂತಾನೆ ಹೇಳ್ಬೇಕು. ಆಮೇಲೆ ವಿಲೇಜ್, ಜ ಜ ಜ ಜ ಜ ಎಲ್ಲ ಏನಿದೆ ನಿಮಗೆ? ಜಿ ಇ ಇದೆ. ಇದರ ಅರ್ಥ ಏನು? ಕೊನೆಯಲ್ಲಿ ನಾವು ಜೆ ಹಾಕೋ ಹಾಗಿಲ್ಲ. ಇಂಗ್ಲಿಷ್ ಪದಗಳು, ಕನ್ನಡ ಪದ ತಗೋ ಬರಬೇಡಿ. ಕನ್ನಡ ಪದದಲ್ಲಿ ಸರ್ ಜೆ ಬರುತ್ತೆ, Raj, R A J, R A J Raj ಬಂದಿದೆಯಲ್ಲ. ಆಮೇಲೆ ಸೂರಜ್, ಎಸ್ ಯು, ಇದಕ್ಕೆ ಎಸ್ ಯು ಹಾಕಿದ್ರೆ ಇದೇನಾಗುತ್ತೆ? ಸೂರಜ್. ಸೊ ಅದು ಇಂಗ್ಲಿಷ್ ಪದ ಅಲ್ಲ, ಇಂಗ್ಲಿಷ್ ಪದದಲ್ಲಿ ನಿಮಗೆ ಜೆ ಬರೋದಿಲ್ಲ. ಓಕೆ, ರೈಟ್, ನಾವು ಜೆ ಬರಲ್ಲ. ಆಮೇಲೆ ನಾವು ನೆಕ್ಸ್ಟ್ ಅಕ್ಷರ ಯಾವುದು? I. I I ಬರುತ್ತೆ, ಬಟ್ ಬಹಳ ಕಡಿಮೆ. ಸೊ ಹಾಗಾಗಿ ಐನ ನಾವು ಎಲ್ಲೆಲ್ಲಿ ಬರುತ್ತೆ ನೋಡೋಣ. ಈಗ ಜೆ ಆಯ್ತು, ನೆಕ್ಸ್ಟ್ I. Okay, J ಬರಲ್ಲ ಅಂತ ಗೊತ್ತಾಯ್ತಲ್ಲ, ನೆಕ್ಸ್ಟ್ I ನೋಡೋಣ. I sound ಏನ್ ಹೇಳಿ? ಇ ಅಥವಾ ಐ ಅಂತ ಹೇಳ್ಬೇಕು. Long sound I, ಲಾಂಗ್ ವೊವೆಲ್ I ಅಂತ ಹೇಳ್ತೀವಿ, ಶಾರ್ಟ್ ವೊವೆಲ್ ಇ. ಹಾಗಾದ್ರೆ ಕೊನೆಯಲ್ಲಿ ಇ ಬಂದ್ರೆ, ಇಂಗ್ಲಿಷ್ ಪದಗಳಲ್ಲಿ ಜೆ I V ಯಾವ ಅಕ್ಷರಗಳು ಬರೋದಿಲ್ಲ ಕೊನೆಯಲ್ಲಿ. ಸೊ ಕೊನೆಯಲ್ಲಿ ಇ ಅಂತ ಸೌಂಡ್ ಬಂದ್ರೆ, ಇ ಅಥವಾ ಐ ಅಂತ ಬಂದ್ರೆ ಏನ್ ಮಾಡ್ಬೇಕು? ನಾವು ವೈ ಹಾಕ್ಬೇಕು. ಕೊನೆಯಲ್ಲಿ ಇ ಅಥವಾ ಐ ಅಂತ ಸೌಂಡ್ ಬಂದ್ರೆ ಅದನ್ನ ನಾವು ವೈ ರಿಪ್ಲೇಸ್ ಮಾಡ್ತೀವಿ. ಈ ವೈದು ನಾನು ಸ್ಪೆಲ್ಲಿಂಗ್ ರೂಲ್ ಲಾಸ್ಟ್ ಕ್ಲಾಸ್ ಅಲ್ಲಿ ಹೇಳಿದೆ ಅಲ್ವಾ? ಸೊ ಎನಿ, ಇ ಸೌಂಡ್ ಬರ್ತಾ ಇದೆ, any, many E, Amy E, family E, baby E, daddy E. E ಬಂದಿದೆ. ನಾವಿಲ್ಲಿ ಏನ್ ಹಾಕಿದೀವಿ? ಇ ಮತ್ತೆ ಐ ಹಾಕಿಲ್ಲ, ಅದ್ರ ಬದಲು ನಾವು ವೈ ಹಾಕಿದೀವಿ. Okay, right. Next ಹಾಗೆ ಡ್ಯೂಟಿ, ಹೋಲಿ, ಬ್ಯುಸಿ ಎಲ್ಲ ನಿಮ್ಗೆ ಇ ಸೌಂಡ್ ಇದೆ, ವೈ ಹಾಕಿದೀವಿ, ಇ ಅಥವಾ ಐ ಹಾಕಿಲ್ಲ. ಓಕೆ, ನೆಕ್ಸ್ಟ್ ಎಕ್ಸೆಪ್ಷನ್. ಈ ಸ್ಪೆಲ್ಲಿಂಗ್ ರೂಲ್ಸ್ ಅಲ್ಲಿ ಎಕ್ಸೆಪ್ಷನ್ಸ್ ಇರುತ್ತೆ. ಎಕ್ಸೆಪ್ಷನ್ಸ್ ಅಂದ್ರೆ ಕೆಲವು ವರ್ಡ್ಸ್ ಅಲ್ಲಿ ಬರುತ್ತೆ, ಉಳಿದ ಯಾವ ವರ್ಡ್ಸ್ ಅಲ್ಲೂ ಬರಲ್ಲ ಅನ್ನೋ ತರ. ಒಂದಷ್ಟು ವರ್ಡ್ಸ್ ಅಲ್ಲಿ ಬರುತ್ತೆ, ಉಳಿದ ಯಾವ ವರ್ಡ್ಸ್ ಅಲ್ಲೂ ಬರಲ್ಲ ಅಂತ ಹೇಳೋ ತರ ಕೆಲವು ನಮಗೆ ಕೂಡ ನಾವು ಫಾಲೋ ಮಾಡಬೇಕು. ಇಂಗ್ಲಿಷ್ ಅಲ್ಲಿ ತುಂಬಾ ಎಕ್ಸೆಪ್ಷನ್ಸ್ ಇದೆ, ಆ ಎಕ್ಸೆಪ್ಷನ್ಸ್ ನಾವು ಫಾಲೋ ಮಾಡಬೇಕು. ಓಕೆ, ರೈಟ್, ಎಕ್ಸೆಪ್ಷನ್ಸ್ ಯಾವುದು ಅಂತ ನೋಡೋಣ. ಎಕ್ಸೆಪ್ಷನ್ಸ್ ನೋಡಿ, ಇಲ್ಲಿ ಆಲಿಬಾಯ್ ನೋಡಿ, ಐ ಇದೆ, ಆಲಿಬಾಯ್. ಬ್ರಾಕಲಿ ಐ ಇದೆ, ಚಿಲಿ ಐ ಇದೆ, ಇಮೋಜಿ I ಇದೆ, ಆಲುಮ್ನಾಯ್ ಅಥವಾ ಆಲುಮ್ನಿ ಅಂತ ಹೇಳ್ಬೋದು, ಮಿನಿ, ಟ್ಯಾಕ್ಸಿ, ಬಿಕಿನಿ, ಸ್ಪಗೆಟಿ ಎಲ್ಲ ಐ ಇದೆ ನೋಡಿ, ಎಲ್ಲದರಲ್ಲೂ ಐ ಇದೆ. ನೀವು ಐ ಬರೋಲ್ಲ ಅಂತ ಹೇಳಿದ್ರಿ, ಇಲ್ಲಿ ಬಂದಿದೆಯಲ್ಲ ಅಂತ ಹೇಳ್ಬಿಡಿ, ಇದು ಎಕ್ಸೆಪ್ಷನ್ಸ್. ಈ ಪದಗಳಲ್ಲಿ ಮಾತ್ರ ಬರುತ್ತೆ, ಬೇರೆ ವರ್ಡ್ಸ್ ಅಲ್ಲಿ ಬರೋದಿಲ್ಲ. ಅರ್ಥ ಆಯ್ತಾ ಎಲ್ರಿಗೂ? ಆಮೇಲೆ ಇಲ್ಲಿ ಪಾಪರಾಜಿ, ಇಲ್ಯುಮಿನಾಟಿ, ಗ್ರಫಿಟಿ. ಓಕೆ, ಇನ್ನೂ ಕೆಲವು ವರ್ಡ್ಸ್ ಇದೆ, ಅದು ನಾನು PDF ಅಲ್ಲಿ ನಿಮಗೆ ಕಳಿಸ್ಕೊಡ್ತೀನಿ. ಓಕೆ, ರೈಟ್. ನಾವು ನೆಕ್ಸ್ಟ್ ಅಂದ್ರೆ ಇಲ್ಲಿ ಎರಡು ಸೌಂಡ್ ಬರುತ್ತೆ ನೋಡಿ, ಇಲ್ಲಿ ಇ ಇ ಇ ಇ ಅಂತ ಬರುತ್ತೆ, ಇಲ್ಲಿ I I I ಅಂತ ಬರುತ್ತೆ. ಸೊ I Y ಬಂದಾಗ I L ಬರುತ್ತೆ, ಇ ಎಲ್ ಬರುತ್ತೆ ಅಂತ ನಾನು ಲಾಸ್ಟ್ ಕಳೆದ ಕ್ಲಾಸಲ್ಲಿ ಮಾಡಿದ್ದೀನಿ ಅಲ್ವಾ? ಓಕೆ, ನೆಕ್ಸ್ಟ್ ಅಕ್ಷರ ಯಾವುದು? ವಿ. ವಿ ಅಕ್ಷರ ಇಂಗ್ಲಿಷಲ್ಲಿ ಕೊನೆಯಲ್ಲಿ ಬರೋದಿಲ್ಲ. ಓಕೆ, ಸೊ we ಜೊತೆಗೆ ಇ ಸೇರಿಸ್ತೀವಿ. ಸೊ ಇಲ್ಲಿ ನೋಡಿ, have E ಇದೆ ಅಲ್ವಾ? HAVE have, CAVE cave, SAVE save. So ಇಲ್ಲಿ ಈ ವಿ ಆದ್ಮೇಲೆ ಇ ಬಳಸಿದೀವಿ, ಬರೀ ವಿ ಅಲ್ಲೇ ನಿಲ್ಲಿಸಲಿಲ್ಲ. ಈಗ ಉದಾಹರಣೆಗೆ ನಾವು ಈಗ ಇಲ್ಲಿ ನೋಡಿ, ಏನಿದೆ? ಲಿವ್, ಲಿವ್ ಅಂತಿದೆ. ಇದನ್ನ ನಾನು ಲಿವ್. ಸೊ LI ಲಿ, ಲಿ ಅನ್ನೋ ಅಕ್ಷರಕ್ಕೆ ನಾನೇನ್ ಮಾಡ್ತೀನಿ? ಲಿ, ನಾನು ಲಿ ಅಂತ ಕಲ್ತೀನಿ. ಲ್ಯಾ ಲೇ ಲಿ ಲಾ ಲ ಕಲ್ತಿದೀವಿ. ಸೊ LI ಬರಿತೀವಿ. ಆಮೇಲೆ ಇಲ್ಲಿ ಬರೀ ವ ವ ವ, ಫೋನಿಕ್ಸ್ ಅಲ್ಲಿ ನಾನು ವ ಅಂತ ಕಲ್ತಿರೋದು ವಿ ಬರಿತೀನಿ. ಇಷ್ಟು ಸಾಕು ಅಂತ ಹೇಳಿದ್ರೆ ಅದು ತಪ್ಪು. ಯಾಕೆ? ಇಂಗ್ಲಿಷ್ ಅಲ್ಲಿ ವಿ ಅಲ್ಲಿ ಯಾವುದೇ ಅಕ್ಷರ ಎಂಡ್ ಆಗಲ್ಲ, ಅದ್ರ ಬದಲು ಏನಾಗಬೇಕು? ಇ ಹಾಕ್ಬೇಕು. ಅರ್ಥ ಆಯ್ತಾ? ಇಷ್ಟೇ, very simple. Okay, so examples ನೋಡಿ, ಇವೆಲ್ಲ ಎಕ್ಸಾಂಪಲ್ಸ್ ನೋಡ್ಕೊಬಹುದು. ಇದರಲ್ಲಿ ಎಕ್ಸೆಪ್ಷನ್ಸ್ ಏನು ಇಲ್ಲ ನಿಮಗೆ. ನೆಕ್ಸ್ಟ್ you, you ಅನ್ನೋ ಪದ ನೋಡಿ. ಯು ಅಲ್ಲಿ ಯಾವುದೇ ಇಂಗ್ಲಿಷ್ ಪದ ಎಂಡ್ ಆಗೋದಿಲ್ಲ. ಓಕೆ, you. ಆದ್ರೆ ಯು ಅಂತ ಸೌಂಡ್ ಬಂದ್ರೆ, ಕೊನೆಯಲ್ಲಿ ಯು ಅಂತ ಸೌಂಡ್ ಬಂದ್ರೆ ನಾವೇನ್ ಮಾಡ್ಬೇಕು? ಒಂದು ಯು ಇ ಹಾಕ್ಬೇಕು, ಇಲ್ಲ ಅಂದ್ರೆ ಇ ಡಬ್ಲ್ಯೂ, ಇ ಡಬ್ಲ್ಯೂ ಹಾಕ್ಬೋದು ಅಥವಾ ಯು ಇ ಹಾಕ್ಬೇಕು. ಇಲ್ಲಿ ನೋಡಿ, QUE Q, DUE dew, QUUE ಅಲ್ಲ, QUE UE Q. Okay, so ಇದನ್ನ ಲಾಸ್ಟ್ ಕ್ಲಾಸಲ್ಲಿ ಈ ವರ್ಡ್ ನಾನು ತೋರಿಸಿದ್ದೆ ನಿಮಗೆ ಅಲ್ವಾ? ಓಕೆ, ನೆಕ್ಸ್ಟ್ ನೋಡಿ ಇಲ್ಲಿ blue, clue, glue, true, argue, ಉ ಉ ಅಂತ ಬರ್ತಾ ಇದೆ. ಇಲ್ಲಿ ಯು ಇದೆ, ಬಟ್ ಅದ್ರ ಜೊತೆಗೆ ನಿಮಗೆ ಇನೂ ಇದೆ. ಓಕೆ, ಸೊ you ಬರುವಂತ ವರ್ಡ್ಸ್ ನೋಡಿ, ಒಂದಷ್ಟು ವರ್ಡ್ಸ್ ಅಲ್ಲಿ ನಿಮಗೆ ಯು ಬರುತ್ತೆ. ಎಕ್ಸೆಪ್ಷನ್ಸ್, ಇವೆಲ್ಲ exceptions. Okay, so YOU ಅಲ್ಲಿ ಯು ಇದೆ, FLU flu ಇದೆ, EMU emu ಅದರಲ್ಲಿ ಯು ಇದೆ, BUREAU bureau ಅದರಲ್ಲಿ ಯು ಇದೆ, ಮೆನ್ಯು, ಪ್ಲಾಟೋ, ಲ್ಯೂ ಇದರಲ್ಲೆಲ್ಲ ಯು ಇದೆ. ಬಟ್ ಇದು ಎಕ್ಸೆಪ್ಷನ್ಸ್, ಇದರಲ್ಲಿ ಮಾತ್ರ ಬರುತ್ತೆ, ಬೇರೆ ವರ್ಡ್ಸ್ ಅಲ್ಲಿ ಬರಲ್ಲ ಅಂತ ಹೇಳ್ತಾ ಇರೋದು. ಓಕೆ, ಅರ್ಥ ಆಯ್ತಲ್ಲ? ರೈಟ್, ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಯಾವುದು? ಹಾ, ಸೊ ಫಸ್ಟ್ ರೂಲ್ ನೋಡಿದ್ರಲ್ಲ ಎಲ್ಲರೂ. ಫಸ್ಟ್ ರೂಲ್ ಅಲ್ಲಿ ಏನ್ ಹೇಳುತ್ತೆ? ಇಂಗ್ಲಿಷ್ ಅಲ್ಲಿ ಯಾವುದೇ ಪದದಲ್ಲಿ ನಿಮಗೆ JIVU ಬರೋದಿಲ್ಲ. ಅಂದ್ರೆ ಮೋಸ್ಟ್ ಆಫ್ 99.5% ವರ್ಡ್ಸ್ ಅಲ್ಲಿ ಬರಲ್ಲ. ಎಕ್ಸೆಪ್ಷನ್ ಇದೆ. ಆ ಎಕ್ಸೆಪ್ಷನ್ ಇರೋ ವರ್ಡ್ಸ್ ನಾವು ಕರೆಕ್ಟ್ ಆಗಿ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ನಮಗೆ ಈ ರೂಲ್ ಸ್ವಲ್ಪ ಕನ್ಫರ್ಮ್ ಆಗುತ್ತೆ, ಇದೇ ಬರುತ್ತೆ ಅನ್ನೋದು ನಮಗೆ ಗ್ಯಾರಂಟಿ ಆಗುತ್ತೆ. Okay, rule number 2, rule number 2 ಇದು ಸಿಂಪಲ್ ರೂಲ್. ಇದು ರೂಲ್ ನಂಬರ್ 2 ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಈ ಅಕ್ಷರವು, ಇ ಅನ್ನೋ ಅಕ್ಷರವು ಪದದ ಕೊನೆಯಲ್ಲಿ ಬಂದಾಗ ಸೈಲೆಂಟ್ ಆಗಿರುತ್ತದೆ, ಉಚ್ಚಾರಣೆ ಆಗುವುದಿಲ್ಲ. ಏನಾಗಲ್ಲ? ಪದದ ಕೊನೆಯಲ್ಲಿ ಇ ಬಂದ್ರೆ ಆ ಈನ ನಾವು ಉಚ್ಚಾರಣೆ ಮಾಡೋ ಹಾಗಿಲ್ಲ. ಓಕೆ, ಈನ ಉಚ್ಚಾರಣೆ ಮಾಡೋ ಹಾಗಿಲ್ಲ. ಯಾಕೆ? ಯಾಕೆ ಅಂದ್ರೆ ಈಗ ಇಲ್ಲಿ ಈ ನೋಡಿ, ಇದನ್ನ ಉಚ್ಚಾರಣೆ ಮಾಡೋ ಹಾಗಿಲ್ಲ ನಾವು, ಅದು ರೂಲ್. ಈಗ ಈ ಉಚ್ಚಾರಣೆ ಮಾಡದೇ ಇದ್ರೆ ನಾವೀಗ ನೋಡಿ ಈ ಸೌಂಡ್ ಏನಂತ ನಾನು ಹೇಳ್ಕೊಟ್ಟಿದ್ದೀನಿ, ಈ ಅದರ ಉಚ್ಚಾರಣೆ ಏನು? ಎ, ಎ ಅಲ್ವಾ? ಸೊ ಇಲ್ಲಿ ಒಂದ್ ವೇಳೆ ನೀವು CA ಕ್ಯಾ, TE ಟೆ, ಕ್ಯಾಟೆ ಅಂತ ಹೇಳಕ್ಕಾಗುತ್ತಾ? ಇಲ್ಲ, ಅದು ಕೇಟ್. ಓಕೆ, DA ಡ್ಯಾ, TE ಟೆ, ಡ್ಯಾಟೆ ಆಗುತ್ತಾ? ಇಲ್ಲ, ಡೇಟ್. ಓಕೆ, ಸೊ ಅದೇ ತರ ಕೊನೆಯಲ್ಲಿ ಬರುವಂತಹ ಈ ಇದೆಯಲ್ಲ, ಅದೆಲ್ಲ ಸೈಲೆಂಟ್ ಆಗಿರುತ್ತೆ, ಉಚ್ಚಾರಣೆ ಮಾಡುವಾಗಿಲ್ಲ. Rule number 2. So ಇದು ರೂಲ್ ನಂಬರ್ 2 ಅಲ್ಲೇ. ಸೊ ರೂಲ್ ನಂಬರ್ 1 ಅಲ್ಲೇ 4 ತರ ರೂಲ್ ನೋಡಿದ್ವಿ, JIVU. Rule number 2 ಅಲ್ಲಿ ಏನಿದೆ ನಿಮಗೆ? ಕೊನೆಯಲ್ಲಿ ಇ ಬಂದ್ರೆ ಇನ ಉಚ್ಚಾರಣೆ ಮಾಡೋಗಿಲ್ಲ, ಅದು ಸೈಲೆಂಟ್ ಇ ಆಗುತ್ತೆ. ಓಕೆ, ಸೊ ಅದು ಸೈಲೆಂಟ್ ಆಗೋದಲ್ದೇ ಇನ್ನೇನ್ ಮಾಡುತ್ತೆ ಅಂತ ಕರೆಕ್ಟ್ ಆಗಿ ನೋಡಿ, ಅಬ್ಸರ್ವ್ ಮಾಡಿ. ಸೊ ಇದರಲ್ಲಿ ಎಕ್ಸೆಪ್ಷನ್ಸ್ ಇದೆ, ಕೆಲವು ವರ್ಡ್ಸ್ ಇದಾವೆ, ಅದರಲ್ಲಿ ಇ ಬರುತ್ತೆ, ಉಚ್ಚಾರಣೆ ಮಾಡಬೇಕು. ನೋಡಿ, me, he, we, she, be, resume, resume ಅಥವಾ ರೆಸ್ಯೂಮೆ ಅಥವಾ ಸಾಟೆ, ಈ ತರದ ವರ್ಡ್ಸ್ ಅಲ್ಲಿ ನಿಮಗೆ ಇ ಬರುತ್ತೆ, ಬಟ್ ಬಹಳ ಕಡಿಮೆ ವರ್ಡ್ಸ್, ಒಂದಿಷ್ಟು ವರ್ಡ್ಸ್ ಮಾತ್ರ. ಬೇರೆ ಎಲ್ಲಿ ಬಂದರೂ ಅದನ್ನು ಉಚ್ಚಾರಣೆ ಮಾಡೋ ಹಾಗಿಲ್ಲ. ಓಕೆ, ನೆಕ್ಸ್ಟ್ ಇದೇ ರೂಲಲ್ಲೇ ನಿಮಗೆ ಇನ್ನೊಂದೇನು ಅಂತ ಹೇಳಿದ್ರೆ, ಈ ಅಕ್ಷರವು ಪದದ ಕೊನೆಯಲ್ಲಿ ಬಂದಾಗ ಅದರ ಹಿಂದಿನ ಸ್ವರವನ್ನು, ಇದು ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ, ಅದರ ಹಿಂದಿನ ಸ್ವರವನ್ನು ದೀರ್ಘ ಸ್ವರವಾಗಿಸುತ್ತದೆ. ಅದರ ಹಿಂದಿನ ಸ್ವರವನ್ನು ದೀರ್ಘ ಸ್ವರವಾಗಿಸುತ್ತದೆ. ಹೇಗೆ? ಇಲ್ಲಿ ನೋಡಿ, ಈ ಕೊನೆಯಲ್ಲಿ ಬಂದಿದೆ. ಓಕೆ, ನಾನು ಆಗ್ಲೇ ಹೇಳಿದೆ ನಿಮಗೆ, ಈ ಕೊನೆಯಲ್ಲಿ ಬಂದಿದೆ. ಇದಿಲ್ಲ ಅಂದ್ರೆ ಏನಾಗುತ್ತೆ? ಕ್ಯಾಟ್. ಇದಿಲ್ಲ ಅಂದ್ರೆ ಏನಾಗುತ್ತೆ? ಓಕೆ, ಈ ಇಲ್ಲ ಅಂತ ಇಟ್ಕೊಳ್ಳಿ. ಸೊ ಇದೇನಿದು? Cat, dat, bat, rat, fat, mat, ಆ ಆ ಆ ಆ, ಶಾರ್ಟ್ ವಾವೆಲ್. ಅದೇ ತರ ಈ ಇಲ್ಲ ಅಂತ ಇಟ್ಕೊಳ್ಳಿ, ಇದು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಇದು ತುಂಬಾ ಮುಖ್ಯ. ಇದೇನಾಗುತ್ತೆ? ಪೆಟ್, ಮೆಮ್, ಜೆನ್, ಸೆನ್, ದೆಮ್. ಈ ಇಲ್ಲ ಅಂದ್ರೆ, ಅದೇ ಒಂದ್ ವೇಳೆ ನಾವು ಈ ಹಾಕಿದ್ರೆ, ಇದಕ್ಕೆ ಈ ಹಾಕಿದ್ರೆ ಏನಾಗುತ್ತೆ ಗೊತ್ತಾ? ಇದು ಕ್ಯಾಟ್ ಅಂತ ಎಲ್ಲಿ ಹೋದಿರ್ತೀವಿ, ಲಾಂಗ್ ವೊವೆಲ್ ಆಗುತ್ತೆ, ಕೇಟ್ ಆಗುತ್ತೆ. ಕ್ಯಾಟ್ ಅಲ್ಲ ಅದು, ಕೇಟ್. ಇದು ಡ್ಯಾಟ್ ಅಲ್ಲ, ಡೇಟ್. ಬ್ಯಾಟ್ ಅಲ್ಲ, ಬೇಟ್. ರ್ಯಾಟ್ ಅಲ್ಲ, ರೈಟ್. ಫೇಟ್, ಮೇಟ್, ಗೇಟ್. ಅಂದ್ರೇನು? ಈ ಪಕ್ಕದಲ್ಲಿ ಏನು ವೊವೆಲ್ ಇರುತ್ತೆ ಅದು ಲಾಂಗ್ ವೊವೆಲ್ ಆಗುತ್ತೆ. ಇದ್ರ ಪಕ್ಕದಲ್ಲಿ ಎ ಇದೆ ತಾನೆ, ಸೊ ಎ ಅಕ್ಷರನ ಎ ಅಂತಾನೆ ಹೇಳ್ಬೇಕು, ಆ ಅಂತ ಹೇಳ್ಬಾರ್ದು. ಇದ್ರ ಪಕ್ಕದಲ್ಲಿ ಏನಿದೆ? ಎ, ಆ ಇದ್ದಿದ್ದು ನಾವು ಎ ಅಂತ ಹೇಳ್ಬೇಕು. ರೈಟ್. ಈ ಪಕ್ಕದಲ್ಲಿ, I mean ಈ ಪಕ್ಕ ಅಂದ್ರೆ ಈಕ್ಕಿಂತ ಮುಂಚಿನ ವೊವೆಲ್, ಈಕ್ಕಿಂತ ಮುಂಚೆ ಅದರ ಹಿಂದಿನ ವೊವೆಲ್ ಏನಿರುತ್ತೆ ಅದನ್ನ ನಾವು ಏ ಅಂತ ಹೇಳ್ತೀವಿ. ಸೊ ಏ, ಏ ಲಾಂಗ್ ವೊವೆಲ್, ಯಾವುದೇ ವೊವೆಲ್ ಇರಲಿ ಅದು ಲಾಂಗ್ ಆಗುತ್ತೆ. ಇಲ್ಲೇನಿದೆ? ಇಲ್ಲಿ ನೋಡಿ, ಇಲ್ಲಿ ಇ ಇದೆಯಲ್ವಾ, ಇ ಇದೆ. ಸೊ ಈಗ ಏನಾಗುತ್ತೆ? ಇ ಇಲ್ಲೇನಿದೆ, ಸೊ ಇದು ಇನ್ಫ್ಲೂಯೆನ್ಸ್ ಮಾಡುತ್ತೆ ಇದ್ರ ಮೇಲೆ, ಇದನ್ನ ಲಾಂಗ್ ಮಾಡುತ್ತೆ, ಇ ಅಂತ ಹೇಳಿಸುತ್ತದು. E, Pete, E, meme, E, gene. ಇದು ಇಲ್ಲದೆ ಇರ್ಬೇಕಾದ್ರೆ ಜನ್, ಇದಿಲ್ಲ ಅಂದ್ರೆ ಮೆಮ್, ಪೆಟ್. ಇದು ಬಂದಾಗ ಹಾಕಿದ್ರೆ ಏನಾಗುತ್ತೆ? ಜೀನ್, ಪೀಟ್, ಮೀಮ್, ಜೀನ್. ಇದು ಸೀನ್. ಓಕೆ, ಸೊ ಇಲ್ಲಿ ಈ ಇದು ಏನಾಗುತ್ತೆ? ಲಾಂಗ್ ಹೇಳಬೇಕು, ಸೀನ್, ಥೀಮ್. ಇದು TH ಅಂತ ಇರೋದು, ಥ ಇರೋದು ದ ಆಗುತ್ತೆ. ಇದು ಅಷ್ಟು ಜೀನ್ ಸೇಮ್ ಇಲ್ಲ ಇದೆ, ಇವೆರಡು ಒಂದೇ ಅಲ್ವಾ? ಆಮೇಲೆ ನೋಡಿ, ಎಕ್ಸ್ಟ್ರಮ್ ಇರೋದು ಎಕ್ಸ್ಟ್ರೀಮ್ ಅಂತ ಆಗುತ್ತೆ. ಓಕೆ, ಸೊ ಆ ಆ ಆ ಅಂತಿರೋದು ಎ ಎ ಎ ಅಂತ ಆಗುತ್ತೆ. A A A short vowel E ಇರೋದು ಏನಾಗುತ್ತೆ? ಇ ಇ ಇ ಅಂತ ಆಗುತ್ತೆ. And A E I, I ಇರೋದು ನೋಡಿ. ಸೊ ಇಲ್ಲಿ ಇ ಇಲ್ಲ ಅಂತ ಇಟ್ಕೊಳ್ಳಿ, ಎಲ್ಲೆಲ್ಲೂ ಇ ಇಲ್ಲ. ಅರ್ಥ ಆಗ್ತಿದೆ ಎಲ್ರಿಗೂ? ಇ ಇಲ್ಲ ಅಂತ ಇಟ್ಕೊಳ್ಳಿ. ಇವಾಗ ಏನ್ ಓದ್ತೀವಿ ನಾವು? ಇಕ್, ಡಿಕ್, ನಿಕ್, ಮಿಕ್, ವಿಕ್, ರಿಕ್, ಬಿಟ್. ಸೊ ಇಲ್ಲೇನು ಇ ಇ ಇ ಇ ಇ ಅಂತ ಬರ್ತಾ ಇದೆ. ಅದೇ ಈ ಹಾಕಿದ್ರೆ ಏನಾಗುತ್ತೆ ಗೊತ್ತಾ?
ಐ ಆಗುತ್ತೆ. ಐಸ್. ಮುಂಚೆ ಏನಿತ್ತು? ಇಕ್. ಇವಾಗ ಏನಾಯ್ತು? ಐಸ್. ಮುಂಚೆ ಏನಿತ್ತು? ಡಿಕ್. ಇವಾಗ ಏನಾಯ್ತು? ಡೈಸ್. ಸೊ ಇದು ಸಿ ಸೌಂಡ್ ಚೇಂಜ್ ಆಗುತ್ತೆ, ಯಾಕೆಂದ್ರೆ ಸಿ ಮುಂದೆ ಇ ಐ ವೈ ಬಂದಾಗ ಸಿ ಸ ಆಗುತ್ತೆ ಅಲ್ವಾ? Mice, vice, rice, bite. Okay, ಅರ್ಥ ಆಯ್ತಲ್ಲ? ಇದು ತುಂಬಾ ಇಂಪಾರ್ಟೆಂಟ್ ನಿಮಗೆ. ಸುಮಾರು ವರ್ಡ್ಸ್ ಬರುತ್ತೆ ಇದರಲ್ಲಿ. ಇದು ಕರೆಕ್ಟ್ ಆಗಿ ನಿಮಗೆ ಗೊತ್ತಿದ್ರೆ ಮಾತ್ರ ನಿಮಗೆ ಕನ್ಫ್ಯೂಷನ್ ಇರೋದಿಲ್ಲ. ನೆಕ್ಸ್ಟ್ ಇದರಲ್ಲಿ ನೋಡಿ, HOPE. Okay, HOPE ಇದಿಲ್ಲ ಅಂದ್ರೆ ಏನಾಗುತ್ತೆ? Hop, rop, what, mod. Okay, hop, a a a, rop, a, what, mod, rod, dop, lop, rom. ಅ ಅ ಅ ಅ ಅ. ಇದನ್ನು ತೆಗಿತೀನಿ ಅಲ್ಲ, ಹಾಕ್ತೀನಿ. ಇವಾಗ ಏನಾಗುತ್ತೆ? Hope, rope, vote, mode, road, dope, lop, roam. O O O O O, ಅ ಅ ಇದ್ದಿದ್ದು ಓ ಓ ಆಗುತ್ತೆ. Okay, hope, rope, vote, mode, road, dope, lop, roam. ಅರ್ಥ ಆಯ್ತಾ? ಈಗ ನೆಕ್ಸ್ಟ್ ಅದೇ ತರ ಇದರಲ್ಲೂ ಸಹ, ಇದರಲ್ಲೂ ನೋಡಿ ನಾನೇನು ಹೇಳಿದೆ ನಿಮಗೆ. ಈಗ ಇದು ಇಲ್ಲಿ ಈ ಹಾಕಿದ್ರೆ ಏನಾಗುತ್ತೆ? ಹ್ಯೂಜ್. You, ಯುದು ಶಾರ್ಟ್ ವೊವೆಲ್ ಏನು? ಅ. ಓಕೆ, ಸೊ ಇದನ್ನ ತೆಗೆದ್ಬಿಡೋಣ, ಈ ತೆಗೆದ್ಬಿಡೋಣ. ಈ ಇಲ್ಲ ಅಂತ ಇಟ್ಕೊಳ್ಳಿ. ಅವಾಗ ಏನಾಗುತ್ತೆ? ಹಗ್, ಮಟ್, ರೆಫಗ್, ಫಸ್, ಅಕಸ್, ಎಕ್ಸ್ಕಸ್, ಅಸ್, ಅಬಸ್, ಅಸ್ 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 ಅಂತ ಬರುತ್ತೆ. ಈಗ ಇಲ್ಲಿ ಇದನ್ನ ಈ ಹಾಕಿದ್ರೆ ಏನಾಗುತ್ತೆ? ಹ್ಯೂಜ್. ನಾನು ಹೇಳಿದೆ ಕೊನೆಯಲ್ಲಿ ಜಿ ಇ ಬಂದ್ರೆ ಅದನ್ನ ಜ ಅಂತ ಪ್ರೊನೌನ್ಸ್ ಮಾಡ್ಬೇಕು, ರೈಟ್? ಹ್ಯೂಗ್ ಅಂತ ಹೇಳಕ್ಕಾಗಲ್ಲ, ಹ್ಯೂಜ್. ಮ್ಯೂಟ್, ಮಟ್ ಇದ್ದಿದ್ದೇನಾಯ್ತು? ಮ್ಯೂಟ್. ರೆಫಗ್ ಇದ್ದಿದ್ದು ರೆಫ್ಯೂಜ್. ಫಸ್ ಅಂತ ಅನಿಸ್ತಿತ್ತು ನಮಗೆ fuse. Accuse, excuse, use, abuse. Okay, so ಇದರಲ್ಲಿ ಎಕ್ಸೆಪ್ಷನ್ಸ್ ಇದೆ. ಎಕ್ಸೆಪ್ಷನ್ಸ್ ನೋಡಿ, ಈ ರೂಲ್ ಇದಕ್ಕೆ ಅಪ್ಲೈ ಆಗಲ್ಲ, ದೀರ್ಘ ಸ್ವರವಾಗಿಸ್ತದೆ. TIVE, SIVE, GIVE, XIVE ಅನ್ನು ಹೊರತುಪಡಿಸಿ ಇವೆಲ್ಲ ಬಂದಾಗ ಅದನ್ನ ಹಂಗೆ ಹೇಳಬೇಕು, ಅದ್ರ ಪಕ್ಕದಲ್ಲಿರೋ ವೊವೆಲ್ ಲಾಂಗ್ ಆಗೋದಿಲ್ಲ. ಓಕೆ.